ದುಗ್ಗನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಎಚ್ ಎಂ ರಾಜು, ಉಪಾಧ್ಯಕ್ಷರಾಗಿ ಕೆ ಸಿದ್ದಮ್ಮ ಅವಿರೋಧವಾಗಿ ಆಯ್ಕೆಯಾದರು. ಇಂದು ಕಚೇರಿಯ ಸಭಾಂಗಣದಲ್ಲಿ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಬೆಂಬಲಿತ ಅಧ್ಯಕ್ಷರಾಗಿ ಎಚ್ ಎಂ ರಾಜು ಮತ್ತು ಉಪಾಧ್ಯಕ್ಷರಾಗಿ ಕೆ ಸಿದ್ದಮ್ಮ ಮಾತ್ರ ನಾಮಪತ್ರ ಸಲ್ಲಿಸಿದ್ದು ಚುನಾವಣೆ ಅಧಿಕಾರಿ ರಾಮಕೃಷ್ಣ ಅವಿರೋಧ ಆಯ್ಕೆಯಾಗಿದ್ದಾರೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ಎಚ್ ಎಂ ರಾಜು, ನನ್ನನ್ನು ಆಯ್ಕೆ ಮಾಡಿದ ಸದಸ್ಯರುಗಳಿಗೆ ಅಭಿನಂದಿಸುತ್ತಿದ್ದೇನೆ ಹಾಗೂ ಸದಸ್ಯರುಗಳ ಮಾತನ್ನು ಗಣನೆಗೆ ತೆಗೆದುಕೊಂಡು ಸೊಸೈಟಿಯನ್ನು ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗುತ್ತೇವೆ. ಸೊಸೈಟಿಯಿಂದ ಕಾರ್ಯಕ್ರಮಗಳನ್ನು ರೂಪಿಸಿ ರೈತರಿಗೆ ಅನುಕೂಲವಾಗುವಂತೆ ಮಾಡುತ್ತೇನೆ ಎಂದು ತಿಳಿಸಿದರು. ಇದೇ ವೇಳೆಯಲ್ಲಿ ಸದಸ್ಯರಾದ ಸಿದ್ದರಾಜು, ವೀರೇಗೌಡ, ಶೋಭಾ, ಭಾನುಮತಿ, ರಾಮೇಗೌಡ, ಸಿದ್ದರಾಜು, ಇಂದ್ರ, ಮುಖಂಡರಾದ ನಾಗರಾಜು, ರಾಮಣ್ಣ, ಮರಿಸ್ವಾಮಿ, ಮಹಾದೇವಯ್ಯ, ಸೋಮಪ್ಪ, ಹನುಮಂತೇಗೌಡ, ಮುದ್ದೇಗೌಡ, ಕಾಂತರಾಜು, ಮಹೇಶ್, ಸಿಇಒ ಕೆ ಜಯರಾಮ್ ಸೇರಿದಂತೆ ಇತರರು ಇದ್ದರು.
ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಇವತ್ತು ಮಳವಳ್ಳಿ ತಾಲೂಕಿನ ಇತಿಹಾಸ ಬರೆದಿದೆ ಅಂದರೆ ಅದು ದುಗ್ನಳ್ಳಿ ಗ್ರಾಮ. ಯಾಕಂದರೆ ಸಮಾನತೆ ಅನ್ನೋದೊಂದು ಇದ್ದರೆ ಅದು ದುಗ್ನಳ್ಳಿ ಗ್ರಾಮದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೀತು. ಇವತ್ತು ಮಳವಳ್ಳಿ ತಾಲೂಕಿನ ಇತಿಹಾಸ ಬರೆದಿದೆ ಅಂದರೆ ಅದು ದುಗ್ನಳ್ಳಿ ಗ್ರಾಮ. ಯಾಕಂದರೆ ಸಮಾನತೆ ಅನ್ನೋದೊಂದು ಇದ್ದರೆ ಅದು ದುಗ್ನಳ್ಳಿ ಗ್ರಾಮದಲ್ಲಿ ಅಂಚಿಪುರ, ದುಗ್ನಳ್ಳಿ, ಮಾದಳ್ಳಿ ಆಗಿರ್ಬೋದು, ಉಲಗಾಲ ಆಗಿರ್ಬೋದು, ಅಥವಾ ನಮ್ಮ ಮುದ್ದಗೌಡನ ದೊಡ್ಡಿ. ಯಾಕಂದರೆ ಇವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ 11 ನಿರ್ದೇಶಕರಲ್ಲಿ 9 ನಿರ್ದೇಶಕರನ್ನು ಆಯ್ಕೆ ಮಾಡಿದೆ. ಅದರಲ್ಲಿ 9 ನಿರ್ದೇಶಕರಲ್ಲಿ ಪರಿಶಿಷ್ಟ ಜಾತಿಯವರು ಒಬ್ಬರು, BCMA ಅವರು ಒಬ್ಬರು, ಇನ್ನು 7 ಸಾಮಾನ್ಯ, ಅದರಲ್ಲಿ 5 ಸಾಮಾನ್ಯ ಕ್ಷೇತ್ರದಿಂದ ಮತ್ತು 2 ಮಹಿಳೆಯರ ಸಾಮಾನ್ಯ ಕ್ಷೇತ್ರದಿಂದ ಗೆದ್ದಿದ್ದೀವಿ. ಯಾಕೆ ಈ ವಿಷಯ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದರೆ, ಸಮಾನತೆ ಅಂದರೆ ನಮ್ಮ ದುಗ್ನಳ್ಳಿ ಗ್ರಾಮದಲ್ಲಿ ಇವತ್ತಿನ ಮಾಧ್ಯಮಗಳು ತಾವೆಲ್ಲರೂ ನೋಡ್ತಾ ಇದ್ದೀರಾ. ಇವತ್ತು ಎಲ್ಲ ಜಾತಿಯನ್ನು ತಗೊಂಡು ಹೋಗುವಂಥ ಕೆಲಸ ಮಾಡಿದರೆ ಅದು ದುಗ್ನಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ಮುಖಂಡರುಗಳು, JDS ಮುಖಂಡರು ಕಾರಣ. ಯಾಕಂದರೆ ಇವತ್ತು ಗ್ರಾಮ ಪಂಚಾಯತಿ ಸಾಮಾನ್ಯ ಕ್ಷೇತ್ರದಲ್ಲೂ ಕೂಡ ಅಧ್ಯಕ್ಷರು ಮಾಡಿದ್ದಾರೆ. ಇದೇ ಹಿಂದೆ ಇದೇ ಹಾಲಿನ ಉತ್ಪಾದಕರ ಸಹಕಾರ ಸಂಘದಲ್ಲಿ ಪರಿಶಿಷ್ಟ ಜಾತಿಯ ಅವ್ರನ್ನೂ ಕೂಡ ಅಧ್ಯಕ್ಷರು ಮಾಡಿದ್ದಾರೆ. ಇವತ್ತು ತಮ್ಮ ಸ್ಥಾನವನ್ನ, ಉಪಾಧ್ಯಕ್ಷ ಸ್ಥಾನನ ಪರಿಶಿಷ್ಟ ಜಾತಿ ಕೊಟ್ಟಿದ್ದಾರೆ. ಇಂಥ ಸಮಾನತೆ ಇರುವಂಥ ಊರು, ನಾವು ನಿಜವಾಗ್ಲೂ ಪುಣ್ಯವಂತರು. ನಾವು ಇಂಥ ಊರಲ್ಲಿ ಹುಟ್ಟಿದ್ದೀವಿ ಅನ್ನೋದಕ್ಕೆ ಹೆಮ್ಮೆ ಆಗ್ತದೆ. ಇದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದು ಒಂದೇ, ಇವತ್ತೇನು JDS ಮತ್ತು BJP ಮೈತ್ರಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಈ ಮೈತ್ರಿಯಿಂದ ಗೆದ್ದಿದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ಇನ್ನೊಂದು 5 ತಿಂಗಳಲ್ಲಿ ಬರುವಂಥ ಸಹಕಾರ ಸಂಘದ ನಿರ್ದೇಶಕರದ್ದು ಏನು ಎಲೆಕ್ಷನ್ ನಡೀತದೆ, ಅದರಲ್ಲೂ ಕೂಡ ನಾವು ಇದೇ ಒಮ್ಮತವನ್ನು ಮಾಡಿ ಅಭಿವೃದ್ಧಿ ದಿಕ್ಕಲ್ಲಿ ತಗೊಂಡೋಗ್ತೀವಿ. ಮುಂದಿನ ದಿನಗಳಲ್ಲಿ ಹಾಲಿನ ಡೈರಿ ಉತ್ಪಾದಕರ ಸಹಕಾರ ಸಂಘಗಳನ್ನ ಯಶಸ್ವಿಯಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ಇಲ್ಲಿ ಭಾಗವಹಿಸಿರುವಂಥ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮುಖಂಡರುಗಳು, ಎಲ್ಲ ಕಾರ್ಯಕರ್ತ, ಇದು ಒಬ್ಬರು ಗೆಲುವಲ್ಲ, ಇವತ್ತು JDS ಕಾರ್ಯಕರ್ತರ ಗೆಲುವು, ಈ 5 ಊರಿನ ಗೆಲುವು ಅಂತ ಹೇಳ್ತಾ ನನ್ನ ಮಾತನ್ನು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.